ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಏಡಿ ಗಸಿ ಮಾಡುವ. ಈಗ ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದಕ್ಕೆ 1 ಟೀ ಸ್ಪೂನ್ ಎಣ್ಣೆ ಹಾಕುವ. ಈಗ ಅರ್ಧ ಸ್ಪೂನ್ ಪೆಪ್ಪರ್, 2 ಸ್ಪೂನು ಕೊತ್ತಂಬರಿ ಬೀಜ, ಅರ್ಧ ಸ್ಪೂನು ಸಾಸಿವೆ, 1 ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಓಂಕಾಳು, ಕಾಲು ಸ್ಪೂನು ಮೆಂತ್ಯಕಾಳು ಹಾಕಿ ಫ್ರೈ ಮಾಡುವ. ಈಗ ಅದಕ್ಕೆ ನಾನು 6ರಿಂದ 7 ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೇನೆ. ಅದನ್ನು ಇದರ ಜೊತೆಗೆ ಒಂದು 2 ನಿಮಿಷ ಫ್ರೈ ಮಾಡುವ. ಈಗ ಫ್ರೈ ಮಾಡಿದ ಇಂಗ್ರೀಡಿಯೆಂಟ್ಸ್ ಮಿಕ್ಸರ್ ಜಾರಿಗೆ ಹಾಕಿ ಅದಕ್ಕೆ ಅರ್ಧ ಸ್ಪೂನು ಅರಿಶಿನ ಪುಡಿ, ಒಂದು ಸಣ್ಣ ಹುಳಿ ತುಂಡು, 5ರಿಂದ 6 ಬೆಳ್ಳುಳ್ಳಿ ಎಸಳು, ಅರ್ಧ ಕಟ್ ಮಾಡಿದಂಥ ಈರುಳ್ಳಿ, 1 ಕಪ್ಪು ಫ್ರೆಶ್ ಕೋಕೋನಟ್ ಹಾಕಿ ನಾವು ಸ್ವಲ್ಪ ನೀರು ಹಾಕಿ ನೈಸ್ ಹಾಕಿ ಕಡ್ದಿಡುವ. ಈಗ ನಾನೊಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ನಾನು 2 ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ತೆಂಗಿನ ಎಣ್ಣೆ ಬಿಸಿ ಆಗುವ ಅದಕ್ಕೆ ಒಂದು ಕಟ್ ಮಾಡಿದಂಥ ಈರುಳ್ಳಿ ಹಾಕಿ 1 ನಿಮಿಷ ಅದನ್ನು ಹುರಿಯುವ. ಈಗ ಅದಕ್ಕೆ ನಾನು 1 ಟೀ ಸ್ಪೂನು ಕಟ್ ಮಾಡಿದಂತಹ ಜಿಂಜರ್, 3 ಗ್ರೀನ್ ಚಿಲ್ಲೀಸ್, ಅರ್ಧ ಟೊಮೆಟೊವನ್ನು ಹಾಕಿ ಪುನಃ 1 ನಿಮಿಷ ನಾವು ಫ್ರೈ ಮಾಡುವ. ಈಗ ನಾವು ಸ್ವಲ್ಪ ಕಟ್ ಮಾಡಿದಂತಹ ಕರಿಬೇವು ಸೊಪ್ಪು ಹಾಕುವ. ಈಗ ನಾವು ಕಡಿದಂತಹ ಮಸಾಲವನ್ನು ಸೇರಿಸುವ. ಎಷ್ಟು ನೀರು ಬೇಕಂತ ನೋಡಿಕೊಂಡು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸುವ. ಈಗ ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು 10ರಿಂದ 15 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಬಾಯ್ಲ್ ಮಾಡುವ. ಈಗ ಇದು ಬಾಯ್ಲ್ ಆಯಿತು. ಈಗ ನಾವು ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಟಂತಹ ಏಡಿಯನ್ನು ಇದಕ್ಕೆ ಸೇರಿಸುವ. ಈಗ ನಾವು ಏಡಿಯನ್ನು ಸೇರಿಸಿದ ನಂತರ ಒಮ್ಮೆ ನಿಧಾನವಾಗಿ ಮಿಕ್ಸ್ ಮಾಡಿ ಪುನಃ ಮುಚ್ಚಳ ಮುಚ್ಚಿ ನಾವು ಒಂದು 5ರಿಂದ 10 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಪುನಃ ಬಾಯ್ಲ್ ಮಾಡಬೇಕು. ಈಗ ನಮ್ಮದು ಪದಾರ್ಥ ಚೆನ್ನಾಗಿ ಬಾಯ್ಲ್ ಆಗಿದೆ, ಕ್ರ್ಯಾಬ್ ಕೂಡ ಬೆಂದಿದೆ. ಇನ್ನು ಕೊನೆಗೆ ನಾವು ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿಯಾದ ಏಡಿಗಸಿ ರೆಡಿ. ಏಡಿಗಸಿಗೆ ಚೆನ್ನಾಗಿ ಕಾಂಬಿನೇಷನ್ ಆಗೋದು ಅನ್ನಕ್ಕೆ, ಆದರೂ ನೀವು ದೋಸೆ, ಇಡ್ಲಿ ಅಥವಾ ಚಪಾತಿಯೊಂದಿಗೆ ಕೂಡ ತಿನ್ನಬಹುದು. ಓಕೆ ಫ್ರೆಂಡ್ಸ್, ಇವತ್ತಿನ ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.